ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಅಂತ ಹೇಳಿಬಿಟ್ಟು 9 ಬಾರಿ ಹೇಳಿಕೊಂಡು ಈ ತಾಯಿ ಸಿದ್ಧಿದಾತ್ರಿಗೆ ನಮಸ್ಕಾರ ಮಾಡೋದ್ರಿಂದ ಸಕಲವೂ ಸಿದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ. ನವರಾತ್ರಿಯ 9ನೆಯ ದಿನ 9 ದುರ್ಗೆಯರು ಅಂದರೆ ನವದುರ್ಗೆಯರಲ್ಲಿ 9ನೇ ದಿನ ದೇವಿ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡ್ತೇವೆ ನಾವೆಲ್ಲರೂ. ಆ ದಿನ ಆಯುಧ ಪೂಜೆ ಕೂಡ ಮಾಡ್ತೇವೆ. ನಮಸ್ಕಾರ ಎಲ್ಲರಿಗೂ. ನಾನು ಯಥಾ ಪ್ರಕಾರ ಕಳಸದ ನೀರನ್ನು ಬದಲಾಯಿಸ್ಕೊಂಡು ಹೊಸ ನೀರು ಅದಕ್ಕೆ ತುಂಬಿಸ್ಕೊಂಡು ಮತ್ತು ವಸ್ತ್ರ ಎಲ್ಲ ಹಾಕಿಬಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ತಾಯಿ ಸಿದ್ಧಿದಾತ್ರಿ ದೇವಿ, ಸಿದ್ಧಿದಾತ್ರಿ ಹೆಸರೇ ಹೇಳುವಂತೆ ಸಿದ್ಧಿ ಧಾತ್ರಿ ಅಂದರೆ ಕೊಡುವವಳು, ಸಿದ್ಧಿಯನ್ನು ಕೊಡುವವಳು. ತಪಸ್ವಿಗಳು, ವೈರಾಗಿಗಳು ಅಲೌಕಿಕವಾದ ಆಧ್ಯಾತ್ಮಿಕವಾದ ಒಂದು ಸಿದ್ಧಿಯನ್ನು ಪಡೆದುಕೊಳ್ತಾರಂತೆ ಈ ತಾಯಿಯನ್ನು ಪೂಜೆ ಮಾಡಿ. ನಂತರ ಪಾಂಡವರು 14 ವರ್ಷ ವನವಾಸ ಮುಗಿಸಿ 1 ವರ್ಷ ಅಜ್ಞಾತ ವಾಸವನ್ನು ಮುಗಿಸಿ ಅವರು ವನವಾಸ ಮತ್ತು ಅಜ್ಞಾತವಾಸಕ್ಕೆ ಹೋದಾಗ ಅವರ ಶಸ್ತ್ರಾಸ್ತ್ರಗಳನ್ನೆಲ್ಲ ಬನ್ನಿ ಮರದಲ್ಲಿ ಇಟ್ಟಿದ್ರು ಅಂತ ಹೇಳಲಾಗುತ್ತೆ. ಅದರಲ್ಲಿ ಅಡಗಿಸಿಟ್ಟಿದ್ರಂತೆ. ಆ ನಂತರ ಯುದ್ಧಕ್ಕೆ 14 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿಸಿದ ನಂತರ ಕೌರವರು ಇವರ ರಾಜ್ಯನ ಬಿಟ್ಕೊಡದೇ ಇರೋದಕ್ಕೆ ಕೊನೆಯದಾಗಿ ಯುದ್ಧದ ದಾರಿಯನ್ನೇ ಅವರು ಹಿಡಿಬೇಕಾದ್ರಿಂದ ಆ ದಿನ ಈ ತಾಯಿ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡಿ ಆಕೆಯಿಂದ ಸಿದ್ಧಿಯನ್ನು ಪಡ್ಕೊಂಡು ಅವರ ಶಸ್ತ್ರಾಸ್ತ್ರಗಳನ್ನೆಲ್ಲ ಪೂಜೆ ಮಾಡಿಕೊಂಡು ಯುದ್ಧಕ್ಕೆ ಅವರು ತಯಾರಾದರು ಅಂತ ಕೂಡ ಹೇಳಲಾಗತ್ತೆ. ಅದರ ಗುರುತಾಗಿ ನಾವು ಎಲ್ಲರನ್ನು ನಾವು ಮನೆಯಲ್ಲಿ ಉಪಯೋಗಿಸುವಂತಹ ಇದು ಚಾಕುಗಳು ಅಥವಾ ನಮ್ಮ ವಾಹನಗಳು, ಇದನ್ನೆಲ್ಲ ಪೂಜೆ ಮಾಡ್ತೇವೆ. ಮತ್ತು ತಾಯಿ ಸಿದ್ಧಿದಾತ್ರಿ ಶಿವನ ಅರ್ಧನಾರೀಶ್ವರ ರೂಪದಲ್ಲಿ ಶಿವನ ಎಡಭಾಗದ ದೇಹದಲ್ಲಿ ಇರುವವಳು ತಾಯಿ ಸಿದ್ಧಿದಾತ್ರಿ ಅಂತ ಹೇಳಲಾಗುತ್ತೆ. ತಾಯಿ ಸಿದ್ಧಿದಾತ್ರಿ ಎಲ್ರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ನನ್ನ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you.